ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ಪ್ರೀತಿಯ Swathi Nagraj. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡಿರೋ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಒಂದು ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಇದು ಫಸ್ಟ್ಗೇನೆ ನಾನಿಲ್ಲಿ ಸೀರೆಗಳನ್ನು ತೋರಿಸ್ತಿದ್ದೀನಿ ಅಂತ ಅನ್ಕೋಬೋದು. ಏನಂತಂದರೆ ನಾನು ಈ ಸೀರೆಗಳನ್ನು ಬುಕ್ ಮಾಡಿ ತರಿಸಿ ತುಂಬಾ ದಿನ ಆಗಿತ್ತು. ಆದರೆ ಯಾವುದೇ ಫಂಕ್ಷನ್ ಇಲ್ಲ ಅಂತ ಹೇಳಿ ನಾನು ಸ್ಟಿಚ್ನ ಮಾಡ್ಕೊಳ್ಳೋದಕ್ಕೆ ಹೋಗಿರಲಿಲ್ಲ. ನನ್ನ ತಂಗಿಯವ್ರ ಮನೆಯದು ಗೃಹ ಪ್ರವೇಶ ಇರೋದ್ರಿಂದ ಈ ಸೀರೆಗಳನ್ನು ಸ್ಟಿಚ್ ಮಾಡಿ ಉಟ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ಅವತ್ತು ತುಳಸಿ ಹಬ್ಬ ಇದ್ದಿದ್ದರಿಂದ ನಾನು ತುಳಸಿ ಹಬ್ಬನ ಮಾಡಿಬಿಟ್ಟು ಹೊರಡೋಣ ಅಂತ ಹೇಳಿ ತುಳಸಿ ಹಬ್ಬನ ಮಾಡ್ಕೋತಾ ಇದ್ದೀನಿ. ನಮ್ಮನೆಯಲ್ಲಿ ನಾನು ಯಾವಾಗಲೂ ಸಿಂಪಲ್ಲಾಗಿ ತುಳಸಿ ಹಬ್ಬನ ಮಾಡ್ಕೋತೀನಿ. ಏನಂತ ಅಂದರೆ ನಾನು ಹೊರ್ಗಡೆ ಪೂಜೆನ ಮಾಡ್ತಿದ್ದೆ. ಈಗ ಫಂಕ್ಷನಿಗೆ ಹೋಗೋದ್ರಿಂದ ಹೊರ್ಗಡೆ ಪೂಜೆ ಮಾಡಿ ಬಿಟ್ಟು ಹೋಗೋದು ಬೇಡ ಅಂತ ಹೇಳಿ ನಾನು ಮನೆ ಒಳಗಡೆ ಸಿಂಪಲ್ಲಾಗಿ ಪೂಜೆನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ನಾನು ನೆಲಕ್ಕೆ ಸ್ವಲ್ಪ ಅರಿಶಿನ ಮತ್ತು ನೀರನ್ನು ಸಹ ಹಾಕಿ ಒರೆಸಿ, ಆಮೇಲೆ ಮಣೆನ ಇಟ್ಬಿಟ್ಟು ಆ ಮಣೆಗೂ ಸಹ ನಾನು ಅರಿಶಿನ ಮತ್ತು ನೀರನ್ನು ಹಾಕಿ ಅದ್ರ ಮೇಲೆ ರಂಗೋಲಿನೂ ಸಹ ಹಾಕಿ ನಾನು ತುಳಸಿ ಪಾಟನ್ನ ಇಟ್ಟು ಅದಕ್ಕೆ ಬ್ಲೌಸ್ ಪೀಸ್ನು ಸಹ ಹಾಕಿ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ಅದ್ರ ಮುಂದೆ ಒಂದು ಪುಟ್ಟ ಮಣೆನೂ ಸಹ ಇಟ್ಟು ನಮ್ಮನೇಲಿರುವಂತಹ ಪುಟ್ಟ ಕೃಷ್ಣನ ತಗೊಬಂದು ಅದ್ರ ಮೇಲೆ ಇಟ್ಟು ನಾನು ಆ ಕಡೆ ಈ ಕಡೆ ದೀಪನೂ ಸಹ ಇಟ್ಟು ನಾನು ಎಲ್ಲ ಥರದ ಹಣ್ಣುಗಳನ್ನು ಸಹ ಇಟ್ಟು ರೆಡಿ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಫಂಕ್ಷನಿಗೆ ಹೋಗೋದ್ರಿಂದ ನಾನಿಲ್ಲಿ ಯಾವುದೇ ರೀತಿಯಂತಹ ಸ್ವೀಟ್ನೂ ಸಹ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ನಾನು ಹಣ್ಣನ್ನೇ ಇಟ್ಟು ಪೂಜೆ ಮಾಡ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡಿದೆ. ಹಾಗೆ ನಾನಿಲ್ಲಿ ಚಿಕ್ಕದಾಗಿ ಹೂವಲ್ಲಿ ಡಿಸೈನು ಸಹ ಮಾಡಿ ಹೂವಿನ ಸುತ್ತ ನಾನು ದೀಪಗಳನ್ನು ಸಹ ಇಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ನಾನು ದೀಪಗಳನ್ನು ಸಹ ಕಚ್ಚೋದಕ್ಕೆ ಅಂತ ರೆಡಿ ಮಾಡಿಕೊಂಡೆ. ನಾನು ಸಹ ಫಂಕ್ಷನಿಗೆ ಹೋಗೋದಕ್ಕೋಸ್ಕರ ರೆಡಿ ಆಗಿ ಬಂದು ನಾನಿಲ್ಲಿ ದೀಪಗಳನ್ನು ಕಚ್ತಾ ಇದ್ದೀನಿ. ಬನ್ನಿ ನಾನು ಯಾವ ರೀತಿಯಾಗಿ ಪೂಜೆನ ಮಾಡಿದ್ದೀನಿ ಅಂತ ನಾನಿಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ ನೀವು ಸಹ.
तुलसी श्री सखि शुभे पापहारिणि पुण्यदे नमस्ते नारद मुनि नारायणी मनः प्रिये।
ನೋಡಿದ್ರಲ್ಲ ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ತುಳಸಿ ವಿವಾಹನ ಮಾಡಿದ್ದೆ ಅಂತ ಹೇಳಿ. ನೀವು ಯಾವ ರೀತಿ ಮಾಡಿದ್ರಿ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ವಿವಾಹ ಎಲ್ಲ ಮಾಡಿದ ನಂತರ ನಾವಿಲ್ಲಿ ತುಳಸಿಗೆ ಅಕ್ಷತೆ ಕಾಳನ್ನು ಸಹ ಹಾಕಿ ನಮಸ್ಕಾರನ ಮಾಡ್ಕೋಬೇಕು. ನಾನು ಪೂಜೆ ಎಲ್ಲ ಮುಗಿಸಿದ ನಂತರ ನಮ್ಮ ಆಂಟಿ ಮನೆ ಹತ್ರ ಹೊರಟ್ವು.
ಮಾತಲ್ಲೇ ಮಿಂಚು ತಂದ ನನ್ನೋಳು ಈ ಮಾಯಾವಿ, ಚಂದ್ರನೇ ಜುಮ್ಕಿ ಮಾಡಿ ಇಟ್ಕೊಂಡಿದ್ಲು ಹಾಯಾಗಿ, ಮುದ್ದಾದ ಕಣ್ಣಿಗೊಂದು ಪುಟ್ಟ ಕೆನ್ನೆಗೊಂದು ನಕ್ಷತ್ರ ತಂದು ಕೊಡಲೇನು ಮಾಯಾವಿ ಮಾಯಾವಿ.
ಮಾಯಾವಿ ಮಿನುಗು ನೀನು, ಮುಂಜಾನೆ ಬಿಸಿಲು ನೀನು, ಸಾಲದಿರು ಹಾಡು ನೀನು, ಬೇಕೆನಿಸೋ ಸಂಜೆ ನೀನು, ಎದೆಯ ಧುನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ. ಯಾರಿರದ ರಸ್ತೆಯಲ್ಲಿ ಸಂತಹಿಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀನಿಂತದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿನಲ್ಲಿ. ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ. ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ. ಒಳಗೆ ಬರಲು ತಡ ಎನ್ನೇಕೆ, ಕಿಟಕೀಲೇ ನಾ ಕಾದೆ. ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ, ನನ್ನವಳ ಮನಸ್ಸಲ್ಲಿ ನನಗೆ ಬೇಕಿತ್ತು ಜಾಗ. ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ, ಹುಡುಕಿ ಹೋದೆ ಎಲ್ಲೋ ದೂಡಿ, ನೀನೇ ಸಿಕ್ಕ ಶಾಯರಿ. ಸೋತೆ ಹೋದೆ ಸೋತೆ ಹೋದೆ, ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆ ಆಸೆ ನನ್ನ ಎದೆಗೆ ಹಿಡಿಸೋ ಭಾಷೆ ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇಲ್ಲೇಕೆ, ಕಿಟಕೀಲೆ ನಾಕಾದೆ.
ಮಕ್ಕಳನ್ನ ನಾವು ಮನೇಲೇ ಮಲಗಿಸಿದ್ವು. ಇಷ್ಟು ಬೆಳಗ್ಗೆನೇ ಬೇಗ ಏಳ್ಸೋದು ಬೇಡ ಅಂತೇಳಿ ಮಲಗಿಸಿದ್ರಿಂದ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಹೋಗಿ ಮಕ್ಕಳನ್ನು ಸಹ ಏಳಿಸ್ಕೊಂಡು ಅವರಿಬ್ಬರಿಗೂ ಸಹ ಸ್ನಾನ ಮಾಡಿಸಿ ಅವರಿಬ್ಬರನ್ನು ರೆಡಿ ಮಾಡಿಕೊಂಡು ಹೊಸ ಮನೆ ಹತ್ರ ಕರ್ಕೊಬಂದ್ವು. ಹಾಗೆ ಅವ್ರಿಗೆ ತಿಂಡಿನೂ ಸಹ ತಿನ್ನಿಸಿ ನಾವು ಸಹ ಫಂಕ್ಷನಲ್ಲಿ ಓಡಾಡಿದ್ವು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.